ತಾಯಿ ಬಾತುಕೋಳಿಯ ಮೊಟ್ಟೆಗಳು ಒಡೆದು ಮುದ್ದಾದ ಬಾತುಕೋಳಿಗಳು ಹೊರಬಂದವು. ಆದರೆ ಕೊನೆಯ ಮೊಟ್ಟೆ ದೊಡ್ಡದಾಗಿತ್ತು ಮತ್ತು ಅದರಿಂದ ಒಂದು ವಿಚಿತ್ರ, ಬೂದು ಬಣ್ಣದ ಹಕ್ಕಿ ಹೊರಬಂದಿತು. ಅವನು ಎಷ್ಟು ಅಸಹ್ಯ! ಇತರ ಬಾತುಕೋಳಿಗಳು ಅಳುತ್ತಾ ಅವನನ್ನು ದೂರ ತಳ್ಳಿದವು. ಅವನ ತಾಯಿಯೂ ಅವನ ಬಗ್ಗೆ ಅನುಮಾನಪಟ್ಟಳು. ಚಿಕ್ಕ ಹಕ್ಕಿ ಒಂಟಿತನವನ್ನು ಅನುಭವಿಸಿತು, ತಾನು ವಿಭಿನ್ನವಾಗಿ ಕಾಣುವುದರಿಂದ ಅನಗತ್ಯ ಎಂದು ನಂಬಿತು. ಅವನು ಹೊಂದಿಕೊಳ್ಳಲು ಪ್ರಯತ್ನಿಸಿದನು, ಆದರೆ ಅವನ ಅಸಹ್ಯವಾದ ನಡಿಗೆಯ ಹಿಂದೆ ನಗು ಇತ್ತು. ಅವನು ಓಡಿಹೋದನು, ಅಲ್ಲಿ ಅವನಿಗೆ ತಣ್ಣನೆಯ ಪ್ರತಿಕ್ರಿಯೆಗಳು ಮತ್ತು ನಿರಂತರ ತಿರಸ್ಕಾರ ಮಾತ್ರ ಸಿಕ್ಕಿತು. ಚಳಿಗಾಲದ ನಂತರ, ಬೆಳೆದ, ಏಕಾಕಿ ಹಕ್ಕಿ ಒಂದು ಸರೋವರದಲ್ಲಿ ಭವ್ಯವಾದ ಬಿಳಿ ಹಂಸಗಳನ್ನು ನೋಡಿತು. ಅವನು ಅವುಗಳ ಸಾಮಾನ್ಯ ತಿರಸ್ಕಾರವನ್ನು ನಿರೀಕ್ಷಿಸಿದನು. ಅವನು ನೀರು ಕುಡಿಯಲು ಬಾಗಿದಾಗ, ಅವನು ತನ್ನದೇ ಪ್ರತಿಬಿಂಬವನ್ನು ಅವುಗಳ ಪಕ್ಕದಲ್ಲಿ ನೋಡಿದನು. ಅವನ ಆಶ್ಚರ್ಯಕ್ಕೆ, ಅವನು ಅಸಹ್ಯ ಬಾತುಕೋಳಿಯಾಗಿರಲಿಲ್ಲ. ಅವನು ಅವುಗಳಂತೆಯೇ ಸುಂದರ, ಆಕರ್ಷಕ ಹಂಸವಾಗಿ. ಅವನು ಮೊದಲಿನಿಂದಲೂ ಹಂಸವೇ ಆಗಿದ್ದನು, ತಪ್ಪು ಗೂಡಿನಲ್ಲಿ ಹುಟ್ಟಿದ್ದನು. ಅವನ ತಿರಸ್ಕಾರ ಅಸಹ್ಯ ಆಗಿರುವುದಕ್ಕೆ ಅಲ್ಲ, ಬದಲಿಗೆ ಅವನನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಕ್ಕೆ. ಅವನು ಬಾತುಕೋಳಿಯಾಗಿರಬೇಕಾಗಿರಲಿಲ್ಲ, ಆದರೆ ಹಂಸವಾಗಿರಬೇಕಾಗಿತ್ತು. ಜೀವನದ ತಿರಸ್ಕಾರಗಳು ಸಾಮಾನ್ಯವಾಗಿ ಇತರರು ನಿಮ್ಮ ನಿಜವಾದ ಸ್ವಯಂ ಅನ್ನು ನೋಡದಿರುವುದರಿಂದ ಉಂಟಾಗುತ್ತವೆ. ಯಾರೂ ನಿಮ್ಮನ್ನು ವ್ಯಾಖ್ಯಾನಿಸಲು ಬಿಡಬೇಡಿ. ನಿಮ್ಮ ಅನನ್ಯ ಉದ್ದೇಶದಲ್ಲಿ ನಂಬಿಕೆ ಇಡಿ. ಹೆಚ್ಚು ಪೌರಾಣಿಕ ಕಥೆಗಳಿಗಾಗಿ ಚಾನೆಲ್ ಹೆಸರುಗೆ ಚಂದಾದಾರರಾಗಿ.